ಯಾರು ಬರಾತಿಲ್ಲೋ ಲೈವ್? ಯಾರು ನೋಡತ್ತಿಲ್ಲ. ಈ ಟೈಮಿಗೆ ಭಾಳ ಜನ ನೋಡ್ತಿರ್ತಾರೆ ಅನಿಸುತ್ತೆ, ಭಾಳ ಜನ ಲೈವ್ ಒಳಗೆ ಇರ್ತಾರೆ ಅನಿಸುತ್ತೆ. ಸೊ ಈ ಟೈಮಿಗೆ ಯೂಟ್ಯೂಬ್ ಯೂಸ್ ಮಾಡೋದು ಕಡಿಮೆ ಅನಿಸ್ತೈತಿ. ಏನು ರೀ ಆಗವಲ್ಲಕ್ಕ ನಾವು ಲೈವ್ ಹೋದ್ರ ಒಂದು 10 ನಿಮಿಷ, 10 ನಿಮಿಷ ಹೋದಂದ್ರೆ ಸಾಕು. ಇವತ್ತು ನಾನು ಬರ್ತಾ ಇರೋದು, ಲೈವ್ ಬರ್ತಾ ಇರೋದು ಸೆಕೆಂಡ್ ಟೈಮ್. ಸೆಕೆಂಡ್ ಟೈಮ್ ನಾನು ಲೈವ್ ಬರ್ತಾ ಇರೋದು. ಯಾರಾದರೂ ಶಾರ್ಟ್ಸ್ ನೋಡತ್ತೀರಂದ್ರೆ ನಾವು ಅವ್ರಿಗೆ ಲೈವ್ ಕಾಣ್ತೇವೆ. ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ನೋಟಿಫಿಕೇಶನ್ ಹೋಗಿರ್ತೈತಿ ಲೈವ್ ಅದಲ್ಲ ಅಂತೇಳಿ. ಗಾಳಿ ತಂಪಾದ ಗಾಳಿ ಐತಿ. ಹಂಗೆ ಸುಮ್ಮ ಗಾಳಿ ಅಂತೂ ಮಸ್ತ್ ಮಸ್ತ್ ಹೊಂಟೈತಿ. ಏನು ಮಾಡೋ, ಡಯಟ್ ಪ್ಲ್ಯಾನ್ ನಮ್ಮದು, ಡಯಟ್ ಪ್ಲ್ಯಾನಿಂಗ್ ಮಾಡತ್ತೀವಿ ನಾವು. ಇವಾಗ ಶನಿವಾರ ಜಿಮ್ ಜಾಯ್ನ್ ಆಗ್ತೀನಿ. ಮತ್ತು ನಮ್ದು ಜಿಮ್ ಡೇಸ್ ಚಲೋ ಆಗ್ತವೆ. ಮಾಡೋದು ಮಾಡೋದು, ಸಕ್ಸಸ್ ಕಾಣೋದು ಕಾಣೋದು ಮಾಡ್ಬೇಕು. Hi, hello, hi, welcome back to my channel. ಯಾರು ನೋಡತ್ತೀರಿ? ದಯವಿಟ್ಟು ನಿಮ್ಮ ಹೆಸರನ್ನು ತಿಳಿಸಿ, ಹೆಸರನ್ನು ಹೇಳಿ. ಯಾವ ಸ್ಟೇಟಿಂದ ನೋಡತ್ತೀರಿ, ಯಾವ ಕಂಟ್ರಿಯಿಂದ ನೋಡತ್ತೀರಿ, ಯಾವ ಡಿಸ್ಟಿಕ್ಕಿಂದ ನೋಡತ್ತೀರಿ? ಬಾಯ್ ಬಾಯ್.
Hi, bye. Okay, thank you. Please subscribe my channel. Please subscribe my channel. Subscribe करो मेरे यारो, मेरे चैनल को सब्सक्राइब करो. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಕಲಂದರ್ ನದಾಫ್. ನಾನು ನಿಮ್ಮ Khalandar ನದಾಫ್. ಹೇಗಿದ್ದೀರಾ ಎಲ್ಲರೂ? ಸೊ ದಯವಿಟ್ಟು ನಿಮ್ಮ ನಿಮ್ಮ ಹೆಸರುಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಕಮೆಂಟ್ ಮಾಡಿ. ಪ್ಲೀಸ್ ಕಮೆಂಟ್. ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರು ನೋಡತ್ತೀರಿ ದಯವಿಟ್ಟು ನಿಮ್ಮ ಯಾವರಿಂದ, ಯಾವ ಸ್ಟೇಟಿಂದ, ಯಾವ ಕಂಟ್ರಿಯಿಂದ, ಯಾವ ಡಿಸ್ಟಿಕ್ಕಿಂದ ನೋಡತ್ತೀರಿ, ಪ್ಲೀಸ್ ಕಮೆಂಟ್ ಮಾಡಿ. ಇವತ್ತೊಂದು ವಿಡಿಯೋ ಮಾಡಿದ್ದೆ, ಹಾಕಿದ್ದೆ ನಾನು. ಸೊ ಅದಕ್ಕೆ ವ್ಯೂಸ್ ಬಂದಿಲ್ಲ. ಸೊ ಇರಲಿ, no problem. RCB toss, ನಿನ್ನೆ ಟಾಸ್ ಡಿಲೇ ಆದಾಗಿಂದ ಮತ್ತೆ ಮ್ಯಾಚ್ ಅದ್ರೊಳಗೆ ಸೋತ್ರು ಇವರು RCBದವ್ರು. ಮತ್ತೆ ಬೇಜಾರು ಮಾಡ್ಬಿಟ್ರು. ಅದು ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಿತ್ತಲ್ಲ ಮ್ಯಾಚ್. ಸೊ ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗೆ ನಮಗೆ ಗೆಲುವು ಐತೆ ಏನಿಲ್ಲ ಗೊತ್ತೇ ಇಲ್ಲ. ಬೇರೆ ಎಲ್ಲ ಕಡೆ ನಾವು ಗೆದ್ದು ಬರ್ತೀವಿ, ಬಟ್ ಹೋಮ್ ಗ್ರೌಂಡಿಗೆ ಯಾಕೆ ನಮಗೆ ಗೆಲುವು ಸಿಗ್ತಾ ಇಲ್ಲ? ಹೋಮ್ ಗ್ರೌಂಡ್ನಲ್ಲಿ ನಮಗೆ ಯಾಕೆ ಗೆಲುವು ಸಿಗ್ತಾ ಇಲ್ಲ? ಕ್ವಶನ್. ಹಲೋ, ಹೋಮ್ ಗ್ರೌಂಡ್ ಒಳಗೆ ಏನಾಗತ್ತೈತಿ? ಯಾಕೆ ಮ್ಯಾಚ್ ನಾವು ಸೋಲಾತೀವಿ? ಎದ್ರ ಸಂಬಂಧ ಸೋಲಾತೀವಿ? ಒಟ್ಟ ಗೊತ್ತಾಗ್ತಿಲ್ಲ. ಬೇರೆ ಯಾವುದೇ ಗ್ರೌಂಡ್ ಒಳಗಿದ್ರು ನಾವು ಮ್ಯಾಚ್ ಗೆಲ್ಲತ್ತೀವಿ, ಬಟ್ ಈ ಒಂದು ಹೋಮ್ ಗ್ರೌಂಡ್ ಒಳಗೆ ಯಾಕೆ ಮ್ಯಾಚ್ ಸೋಲಾತೀವಿ ನಾವು? ಏನಿಲ್ಲ, ನಾನು ಲೈವ್ ಒಳಗಿದ್ದೀನಿ. ಸೊ ಮೆಸೇಜ್ ಮಾತಾಡತ್ತೀನಿ. ಯಾರು ಕಮೆಂಟ್ ಮಾಡಿದ್ರಂದ್ರೆ ಅವ್ರಿಗೆ ರಿಪ್ಲೈ ಕೊಡತ್ತೀನಿ. ಹೌದು, ಏನಪ್ಪ ಅಂದ್ರೆ ನಿನ್ನೆ ನಮ್ಮದು ಮ್ಯಾಚ್ ಬೆಂಗಳೂರು ಸೋತ್ರಲ್ಲ, RCB ಸೋತಿದ್ದಕ್ಕೆ ಸ್ವಲ್ಪ ಭಾಳ ಬೇಜಾರಾಗೈತೆ, ಯಾಕೋ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಮ್ಯಾಚು ಪಂಜಾಬ್ ಜೋಡಣೆ ಐತೆ. ಈ ಬಾರಿ ಅಂತೂ ಪಕ್ಕ ಗೆಲ್ಲಬೇಕ ನಾವು, ಯಾಕಂದ್ರೆ ಸೇಡಿಗೆ ಸೇಡು ತೀರ್ಸಬೇಕ. ಬಟ್ ನಾವು ಹೋಮ್ ಗ್ರೌಂಡ್ ಒಳಗೆ ಸೋಲಾತೀವಿ, ಅದಕ್ಕೆ ಸೋಲಾತೀವಿ ಗೊತ್ತಾಗ್ತಿಲ್ಲ. Okay, bye.
ದಯವಿಟ್ಟು ಯಾರ್ಯಾರು ನೋಡತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಂಗೆ ಯಾವಾಗ ಸಿಗುತ್ತೆ ಯಾವಾಗ ಫ್ರೀ ಇದ್ದಾಗ ನಾನು ಲೈವ್ ಬಂದೇ ಬರ್ತೇನೆ, ಮಾತಾಡ್ತೇನೆ. ಓಕೆ, ಬಾಯ್ ಬಾಯ್. ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಓಕೆ, ಬಾಯ್ ಬಾಯ್. ಮತ್ತು Evening ನಾನು ಲೈವ್ ಒಳಗಿದ್ದೆ. ಏನಂದ್ರು 15 ಮಿನಿಟ್ಸ್ ಲೈವ್ ಆಗಿದ್ದೆ. ಅವಾಗ ವ್ಯೂಸ್ ಬಂದಿಟ್ಟು 12-13 ಜನ ನೋಡಿದ್ರು ನನ್ನ ವ್ಯೂಸ್. ಬಟ್ ಇವಾಗ ಎಷ್ಟು ಜನ ನೋಡತ್ತಾರ ಗೊತ್ತಾಗ್ತಿಲ್ಲ. ಕೆಲವೊಬ್ರದ್ದು ಇರ್ತಾವೆ, ಕೆಲವೊಬ್ರು ಲೈವ್ ಒಳಗೆ ಇರ್ತಾರೆ, ಎಷ್ಟೋ ಜನ ನೋಡ್ತಾರೆ, ಒಂದೊಂದು ಸಾವಿರ ಜನ ನೋಡ್ತಿರ್ತಾರೆ, 2000 ಜನ ನೋಡ್ತಿರ್ತಾರೆ, 3000 ಜನ ನೋಡ್ತಿರ್ತಾರೆ. ಏನೈತಿ ಅಂತ ನಮ್ಗೆ ಯಾಕೆ ವ್ಯೂಸ್, ನಮ್ಗೆ ಯಾಕೆ ಬರಂಗಿಲ್ಲ ಅದ ಗೊತ್ತಾಗಂಗಿಲ್ಲ. ಎಷ್ಟೋ ಜನ ಲೈವ್ ನೋಡ್ತಿರ್ತಾರೆ, ಅವ್ರು ಮಾತಾಡೋದಲ್ಲ, ಬಟ್ ನಮ್ಗೆ ಯಾಕೆ ಬರತ್ತಿಲ್ಲ ಏನು ಗೊತ್ತಾಗಂಗಿಲ್ಲ. ನಾನು ನೆಕ್ಸ್ಟ್ ವಿಡಿಯೋಗೆ ಪ್ರಿಪೇರ್ ಆಗ್ಬೇಕು, ನಾಳೆ ಏನು ಮಾಡ್ಬೇಕು ಏನು ತಾನ. ನಮ್ದು ಇದೇ ಯೂಟ್ಯೂಬರ್ಸ್ದು ಇದೇ ಚಿಂತೆ ಇರುತ್ತೆ ತಲೆ ಒಳಗೆ, ಬೇರೆ ಏನು ಇರಂಗಿಲ್ಲ. ನೆಕ್ಸ್ಟ್ ವಿಡಿಯೋ ಏನು ಮಾಡ್ಬೇಕು, ನೆಕ್ಸ್ಟ್ ವಿಡಿಯೋ ಏನು ಮಾಡ್ಬೇಕು, next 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 ಏನು ಇವತ್ತು ಅಪ್ಲೋಡ್ ಮಾಡಿದ್ವಿ, ಇವತ್ತು ಮಾಡಿದ್ವಿ, ವಿಡಿಯೋ ಮಾಡಿದ್ದೆ, ಅಪ್ಲೋಡ್ ಮಾಡಿದ್ದೆ, ಮುಗೀತು. ಮತ್ತು ನೆಕ್ಸ್ಟ್ ಯಾವ ಯಾವ ವಿಡಿಯೋ ಮಾಡ್ಬೇಕು, ಎದ್ರ ಬಗ್ಗೆ ಮಾಡ್ಬೇಕು, ಏನು ಮಾಡ್ಬೇಕು, ಯಾವ ಟೈಪ್ ಮಾಡ್ಬೇಕು, ಇದೇ ಇರ್ತೈತಿ ನಮ್ದು ಯೂಟ್ಯೂಬರ್ಸದೇ. ಇರಲಿ, ಪರವಾಗಿಲ್ಲ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. सब्सक्राइब करो मेरा चैनल को। कौन कौन देख रहे हैं, कहाँ से देख रहे हो, कमेंट करो मुझे। हाँ, मैं भी कभी आता हूँ लाइव में। प्लीज़ सब्सक्राइब करो मेरा चैनल को। मैं कंफर्टेबल कन्नड़ा पूरा कर्नाटक में रहता हूँ मैं पूरा। मुझे तो कन्नड़ बहुत अच्छा आता है। ನಾನು ಕನ್ನಡ ಚೆನ್ನಾಗಿ ಮಾತಾಡ್ತೇನೆ. ಸೊ ಕನ್ನಡ ಚೆನ್ನಾಗಿ ಮಾತಾಡ್ತೇನೆ, ಹಿಂದಿನೂ ಚೆನ್ನಾಗಿ ಮಾತಾಡ್ತೇನೆ, ಇಂಗ್ಲೀಷ್ ಸ್ವಲ್ಪ ಬರೋಂಗಿಲ್ಲ, ಅದು ಚೆನ್ನಾಗಿ ಮಾತಾಡ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ನೋಡತ್ತೀರಿ ಲೈವ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ, ಯಾವ ಊರಿಂದ ನೋಡತ್ತೀರಿ ಕಮೆಂಟ್ ಮಾಡಿ. गाइस प्लीज़ कमेंट करो, कमेंट करो, कमेंट। प्लीज़ सब्सक्राइब करो मेरे चैनल को। कौन कौन देख रहे हैं, कहाँ से देख रहे हो। ओके, 10 मिनट हुआ लाइव में रहा हूँ मैं, चलता है, कोई कुछ प्रॉब्लम नहीं। आप लोग मुझे सजेशन दो, मुझे हेल्प करो, मेरा चैनल को सब्सक्राइब करो। ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ಸಂಬಂಧ ಏನು ಮಾಡ್ಬೇಕು, ಯಾವ ಟೈಪ್ ವಿಡಿಯೋ ಮಾಡ್ಬೇಕು, ಸ್ವಲ್ಪ ದಯವಿಟ್ಟು ಕಳಿಸಿ, ದಯವಿಟ್ಟು ಹೇಳಿ, ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಕಮೆಂಟ್ ಕರೋ. RCB ನಿನ್ನೆ ಮ್ಯಾಚ್ ಒಂದು ಬೇಜಾರಾಯ್ತು. ನಾವು ಮ್ಯಾಚ್ ಸೋತೇವೆ ಅಂತ ಏನು ಬೇಜಾರಿಲ್ಲ, ಬಟ್ ಗೆಲ್ತೇವೆ ನಾಳೆ, ಪಕ್ಕಾ ಗೆದ್ದೇ ಗೆಲ್ತೇವೆ. ನಾವು ಪಂಜಾಬ್ ಅವ್ರ ಜೋಡಿನೇ ಐತೆ, ಈ ಸರಿ ಬಿಡಂಗಿಲ್ಲ. ನಮಗೆ ಏನಾಗ್ತೈತಿ, ಹೋಮ್ ಗ್ರೌಂಡ್ ಅಲ್ಲೇ ಏನೋ ಮಿಸ್ಟೇಕ್ ಆಗ್ತೈತಿ. ಬಟ್ ಹೋಮ್ ಗ್ರೌಂಡ್ ಅಷ್ಟೇ ನಾವು ಗೆಲ್ಲತ್ತಿಲ್ಲ, ಬಾಕಿ ಎಲ್ಲ ಕಡೆ ನಾವು ಗೆಲ್ಲತ್ತೇವೆ. ओके गाइस, प्लीज़ सब्सक्राइब करो मेरा चैनल को। और 5 मिनट ठहरता हूँ मैं लाइव में भी, कल मिलता हूँ। मेरा ವಾಯ್ಸ್ ಕ್ಲಿಯರ್ आ रहा नहीं? ನಂದು ಧ್ವನಿ ಚೆನ್ನಾಗಿ ಕೇಳ್ತಾ ಇದೆ ಇಲ್ಲ ಅಲ್ಲ? ಸ್ವಲ್ಪ ಪ್ರೊನೌನ್ಸಿಯೇಷನ್ ಸ್ವಲ್ಪ ಮಾತಾಡುವಾಗ ಅಗ್ಗೆ ಪಿಚ್ಚೆ ಆಗುತ್ತೆ, ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಬೇಜಾರು ಹಾಕೋಬೇಡ್ರಿ, ಭಯ ಹಾಕೋಬೇಡ್ರಿ. ಯಾಕಂತಂದ್ರೆ ಡೈರೆಕ್ಟಾಗಿ ಮಾತಾಡೋದು ಬೇರೆ ಆಕೈತಿ. ಈಗ ಲೈವ್ ಒಳಗಿದ್ದಾಗ ಇಲ್ಲಿ ಕ್ಯಾಮ್ರಾ ಮುಂದೆ ಮಾತಾಡೋದು ಒಂಥರ ಹೆದರಿಕೆ, ಭಯ ಇರ್ತೈತಿ. ಏನು ಮಾತಾಡ್ಬಿಡ್ತಾನೆ, ಏನು ಬಾಯಿ ತಪ್ಪಿ ಏನೋ ಮಾತಾಡ್ಬಿಡ್ತಾನೆ ಅಂತಂತೇಳಿ. ಅದ ಒಂದು ಬೇಜಾರು, ಮತ್ತು ಬೇರೆ ಏನಿಲ್ಲ, ಅದೊಂದು ಹೆದರಿಕೆ. ಸಬ್ಸ್ಕ್ರೈಬ್ ಕರೋ ಮೇರಾ ಚಾನಲ್ को, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಪ್ಲೀಸ್ ಸಬ್ಸ್ಕ್ರೈಬ್ ಕರೋ by, help me, help ಮಾಡಿ. ಒಬ್ಬ ಹೊಸ ಯೂಟ್ಯೂಬರ್ಗೆ ಹೆಲ್ಪ್ ಮಾಡಿ, ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಭಿ 3 ಮಿನಿಟ್, ಇನ್ನು 3 ನಿಮಿಷ ಮಾತ್ರ ಲೈವ್ ಇರ್ತೀವಿ. 15 ಮಿನಿಟ್ಸ್ ಸಾಕು. ಕೆಲವೊಬ್ರು ಇರ್ತಾರೆ, ಅರ್ಧ ಅರ್ಧ ತಾಸು ಗಟ್ಟಲೆ ಲೈವ್ ಒಳಗೆ ಇರ್ತಾರೆ. ಬಟ್ ನಾನು ಮುಂದಿನ ದಿನಗಳಲ್ಲಿ ಇರ್ತೇನೆ, ಈಗಿನ ಇಷ್ಟ ಸಾಕು. ಮಾಡೋಣ. ನಿದ್ದೆ ಬಂದ್ಬಿಟ್ಟೈತಿ, ಊಟ ಟೈಮ್ ಒಂದಾಯ್ತು. ಸೊ ಇಲ್ಲಿ ಇವಾಗ ನಾನಿರೋ ಹುಬ್ಳಿಯಲ್ಲಿ 8:32 ಆಯ್ತು. ಬಟ್ ನೀವು ಇರೋ ಕಡೆ ಎಷ್ಟು ಟೈಮ್ ಆಗೈತೆ ನಮ್ಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸಿ.
ಇದೇನೋ ಗ್ರೀನ್ ಸ್ಕ್ರೀನ್ ಅಂತ ಇರ್ತದಪ್ಪ. ಏ, ಏನಂತಪ್ಪ ಇದು? Sorry, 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 sorry guys, sorry. ಅದೇನೋ ಗ್ರೀನ್ ಸ್ಕ್ರೀನ್ ತೊಗೊಂಬಿಟ್ಟಿದ್ದೆ ನಾನು. ಏನೋ ಒಂಥರ ಇದಾತ, ಬೇಜಾರು ಹಾಕ್ಬಿಟ್ರೆ, ಭಯ ಹಾಕ್ಬಿಟ್ರೆ. ಹಲೋ, ಹಾಯ್. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಸರು ಏನು ಕಮೆಂಟ್ ಮಾಡಿ, ನಿಮ್ಮ ಊರು ಯಾವುದು ಕಮೆಂಟ್ ಮಾಡಿ. ಕೆಲವು ಜನ ಹೆಂಗೆ ಗೊತ್ತಾ, ನೋಡ್ತಾರೆ, ಯಾರು ಕಮೆಂಟ್ ಮಾಡೋಂಗಿಲ್ಲ, ಮೆಸೇಜ್ ಮಾಡೋಂಗಿಲ್ಲ. ಅವ್ರವ್ರ ಇಷ್ಟ. ನಮ್ಮದು ಏನು, ನಮ್ಮದು ಹೇಳೋ ಕರ್ತವ್ಯ ನಾವು ಹೇಳ್ತೀವಿ. ದಯವಿಟ್ಟು ಬೇರೆ ಏನು ತಿಳ್ಕೊಕೋಬೇಡಿ, ನಿಮ್ಮ ನಿಮ್ಮ ಇಷ್ಟ, ಗೊತ್ತಾ? ಸಬ್ಸ್ಕ್ರೈಬ್ ಕರೋ. ಇನ್ನೊಂದು 30 ಸೆಕೆಂಡ್ ಐತಿ, 30 seconds, 30 seconds live. Okay guys, ಮತ್ತೆ ಸಿಗೋಣ ನಾಳಿನ ಸಂಚಿಕೆಯಲ್ಲಿ. ನಾಳೆ ಲೈವ್ ಬರ್ತೇನೆ, ನಾಳೆ ಮಾತಾಡೋಣ. ದಯವಿಟ್ಟು ನೀವು ಯಾರು ನೋಡತ್ತಿರಲ್ಲ, ಕಮೆಂಟ್ ಮಾಡಿ. ಓಕೆ, ಯಾವ ಊರು, ಯಾವ ದೇಶ, ಯಾವ ಊರು, ಯಾವ ರಾಜ್ಯ, ಯಾವ ಜಿಲ್ಲೆ ಅನ್ನೋದು ಕಮೆಂಟ್ ಮಾಡಿ. ನಿಮ್ಮ ಹೆಸರು ಕಮೆಂಟ್ ಮಾಡಿ. Okay, thank you guys, thank you. ಮತ್ತೆ ಸಿಗೋಣ ನಾಳೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, thank you. ಮತ್ತೆ ಸಿಗೋಣ ನಾಳೆ. ಬಾಯ್ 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 ಬಾಯ್. ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಮಲ್ಕೋರಿ. ಓಕೆ, ಬಾಯ್.